ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ಹಿಂದೆ ನಾವು ಆರ್‌ಸಿಬಿ ಮಾರಾಟದ ಬಗ್ಗೆ ಚರ್ಚೆ ಮಾಡಿದ್ವಿ. ಗೌತಮ್ ಅದಾನಿ, Adar Poonawalla, JSW ಗ್ರೂಪ್ ಹೀಗೆ ದೊಡ್ಡ ದೊಡ್ಡ ಹೆಸರುಗಳು ಆರ್‌ಸಿಬಿಯನ್ನು ಕೊಂಡುಕೊಳ್ಳಲು ರೇಸ್ನಲ್ಲಿವೆ ಅಂತ ಹೇಳಿದ್ವಿ. ಆದರೆ ಈಗ ಈ ಇಡೀ ಮಾರಾಟದ ಪ್ರಕರಣಕ್ಕೆ ಒಂದು ಹೊಸ ಟ್ವಿಸ್ಟ್ ಸಿಕ್ಕಿದೆ, ಒಂದು ಬಿಗ್ ಟ್ವಿಸ್ಟ್. ಈ ರೇಸ್ಗೆ ಈಗ ಇಬ್ಬರು ನಮ್ಮ ಕನ್ನಡಿಗ ಬಿಲಿಯನೇರ್ಗಳು ಎಂಟ್ರಿ ಕೊಟ್ಟಿದ್ದಾರೆ. ಹೌದು, ಆರ್‌ಸಿಬಿಯನ್ನು ಕನ್ನಡಿಗರೇ ಖರೀದಿಸುವ ಒಂದು ದೊಡ್ಡ ಸಾಧ್ಯತೆ ತೆರೆದುಕೊಂಡಿದೆ. ಯಾರು ಆ ಉದ್ಯಮಿಗಳು? ಆರ್‌ಸಿಬಿ ಮಾರಾಟದ ಬಗ್ಗೆ ಬಂದಿರುವ ಅಧಿಕೃತ ಮಾಹಿತಿ ಏನು? ಎಲ್ಲವನ್ನು ವಿವರವಾಗಿ ಹೇಳ್ತೀವಿ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಮಾರಾಟ ಇನ್ನು ಊಹಾಪೋಹ ಅಲ್ಲ, ಈಗ ಇದು ಅಧಿಕೃತ. ಹೌದು, ಇಷ್ಟು ದಿನ ಇದ್ದ ಊಹಾಪೋಹಗಳಿಗೆ ಆರ್‌ಸಿಬಿಯ ಸದ್ಯದ ಮಾಲೀಕರಾದ Diageo ಕಂಪನಿ ಕೊನೆಗೂ ತೆರೆ ಎಳೆದಿದೆ. ನವೆಂಬರ್ 5ರಂದು ಡಿಯಾಜಿಯೋದ ಭಾರತೀಯ ಅಂಗಸಂಸ್ಥೆ United Spirits ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ಗೆ ಅಧಿಕೃತವಾಗಿ ಒಂದು ಮಾಹಿತಿ ಕೊಟ್ಟಿದೆ. ಅವರು ನಮ್ಮ ಬಳಿ ಇರುವ ರಾಯಲ್ ಚಾಲೆಂಜರ್ ಸ್ಪೋರ್ಟ್ಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿರುವ ಹೂಡಿಕೆಯ ಬಗ್ಗೆ ವ್ಯೂಹಾತ್ಮಕ ಪರಿಶೀಲನೆ ಆರಂಭಿಸಿದ್ದೀವಿ ಅಂತ ಹೇಳಿದ್ದಾರೆ. ಸರಳವಾಗಿ ಹೇಳಬೇಕು ಅಂದ್ರೆ, ಮಾರಾಟ ಪ್ರಕ್ರಿಯೆಗೆ ಅಧಿಕೃತವಾಗಿ ಚಾಲನೆ ನೀಡಲಾಗಿದೆ. ಯಾಕೆ ಈಗ ಮಾರಾಟ ಮಾಡ್ತಿದ್ದಾರೆ? ಯುನೈಟೆಡ್ ಸ್ಪಿರಿಟ್ಸ್ನ ಸಿಇಒ ಪ್ರವೀಣ್ ಸೋಮೇಶ್ವರ್ ಹೇಳಿರುವ ಪ್ರಕಾರ, ಆರ್‌ಸಿಬಿ ಒಂದು ಅತ್ಯುತ್ತಮ ಆಸ್ತಿ. ಆದರೆ ಕ್ರೀಡೆ, ಅದರಲ್ಲೂ ಮುಖ್ಯವಾಗಿ ಕ್ರಿಕೆಟ್, ನಮ್ಮ ಮೂಲ ಆಲ್ಕೋಬೇವ್ ಬಿಸ್ನೆಸ್ನ ಭಾಗವಲ್ಲ. ಹೀಗಾಗಿ ನಮ್ಮ ಮುಖ್ಯ ಬಿಸ್ನೆಸ್ ಮೇಲೆ ಗಮನ ಹರಿಸಲು ಈ ನಿರ್ಧಾರ ತೆಗೆದುಕೊಂಡಿದ್ದೀವಿ ಎಂದಿದ್ದಾರೆ. ಮಾರಾಟಕ್ಕೆ ಹೊಸ ಡೆಡ್ಲೈನ್. ಇಲ್ಲಿ ಮತ್ತೊಂದು ಪ್ರಮುಖ ಅಂಶ ಇದೆ. ಈ ಇಡೀ ಮಾರಾಟ ಪ್ರಕ್ರಿಯೆಯು ಮಾರ್ಚ್ 31, 2026ರ ಒಳಗೆ ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ ಅಂತ ಕಂಪನಿ ಹೇಳಿದೆ. ಅಂದ್ರೆ ಮುಂದಿನ 5 ತಿಂಗಳಲ್ಲಿ ನಮ್ಮ ಆರ್‌ಸಿಬಿಗೆ ಹೊಸ ಮಾಲೀಕರು ಸಿಗೋದು ಬಹುತೇಕ ಖಚಿತ. ರೇಸ್ಗೆ ಇಳಿದ ಬೆಂಗಳೂರು ಬಿಲಿಯನೇರ್ಗಳು. ನಾವು ಕಳೆದ ಬಾರಿ ಅದಾನಿ, ಪೂನವಾಲ ಬಗ್ಗೆ ಮಾತಾಡಿದ್ವಿ. ಅವರೆಲ್ಲ ಖಂಡಿತ ರೇಸ್ನಲ್ಲಿದ್ದಾರೆ. ಆದ್ರೆ ಈಗ ಎಲ್ಲರ ಕಣ್ಣು ನಮ್ಮ ಬೆಂಗಳೂರಿನ ಇಬ್ಬರು ಬಿಲಿಯನೇರ್ಗಳ ಮೇಲೆ ನೆಟ್ಟಿದೆ. ಮೊದಲನೆಯವರು ನಿಖಿಲ್ ಕಾಮತ್, ಭಾರತದ ಅತಿದೊಡ್ಡ ಡಿಸ್ಕೌಂಟ್ ಬ್ರೋಕರೇಜ್ ಸಂಸ್ಥೆ Zerodha ಸಹ ಸಂಸ್ಥಾಪಕ. ಇವರ ಅಂದಾಜು ನಿವ್ವಳ ಮೌಲ್ಯ 2.5 ಬಿಲಿಯನ್ ಡಾಲರ್, ಅಂದ್ರೆ ಸರಿಸುಮಾರು 22,000 ಕೋಟಿ ರೂಪಾಯಿ. ಎರಡನೆಯವರು ರಂಜನ್ ಪೈ, Manipal Education and Medical Group MEMG chairman. ಇವರ ಅಂದಾಜು ಆಸ್ತಿ 2.8 ಬಿಲಿಯನ್ ಡಾಲರ್, ಅಂದ್ರೆ ಸುಮಾರು 25,000 ಕೋಟಿ ರೂಪಾಯಿ. ಮೂಲಗಳ ಪ್ರಕಾರ ಈ ಇಬ್ಬರು ಕನ್ನಡಿಗ ಉದ್ಯಮಿಗಳು ಆರ್‌ಸಿಬಿ ಖರೀದಿಗೆ ತೀವ್ರ ಆಸಕ್ತಿ ತೋರಿದ್ದಾರೆ ಅಂತ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ.
ಯಾಕೆ ಇವರ ಹೆಸರು ಮುಖ್ಯ? ಕಾರಣ ಇಷ್ಟೇ, ಯಾವುದೇ ಹೊಸ ಮಾಲೀಕರು ಬಂದರೂ ಅವರು ಆರ್ಸಿಬಿಯ ಅತಿ ದೊಡ್ಡ ಶಕ್ತಿಯಾಗಿರುವ ಪ್ಯಾಷನೇಟ್ ಫ್ಯಾನ್ ಬೇಸ್ ಜೊತೆಗೆ ಕನೆಕ್ಟ್ ಆಗಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಸ್ಥಳೀಯ, ಅದರಲ್ಲೂ ಕನ್ನಡಿಗ ಮಾಲೀಕರು ಬಂದ್ರೆ ಅದು ತಂಡಕ್ಕೂ ಮತ್ತು ಅಭಿಮಾನಿಗಳಿಗೂ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಆಗಲಿದೆ. ಆರ್‌ಸಿಬಿ ಖರೀದಿಗೆ the mega consortium plan. ಇಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಇದೆ. ಈ ಇಬ್ಬರು ಕನ್ನಡಿಗ ಉದ್ಯಮಿಗಳು ಒಬ್ಬೊಬ್ಬರೇ ಬಿಡ್ ಮಾಡೋದಕ್ಕಿಂತ ಇಬ್ಬರು ಸೇರಿ ಒಂದು ಒಕ್ಕೂಟ ರಚಿಸುವ ಸಾಧ್ಯತೆ ಇದೆ. ಅಷ್ಟೇ ಅಲ್ಲ, ಈಗಾಗಲೇ ಆರ್‌ಸಿಬಿ ಬಗ್ಗೆ ಬಹಿರಂಗವಾಗಿ ಆಸಕ್ತಿ ತೋರಿಸಿರುವ ಸೀರಂ ಇನ್ಸ್ಟಿಟ್ಯೂಟ್ನ Adar Poonawalla ಕೂಡ ಇದೇ ಒಕ್ಕೂಟ ಸೇರ್ಕೊಳ್ಳುವ ಲಕ್ಷಣ ಇದೆ. ಒಂದು ವೇಳೆ ರಂಜನ್ ಪೈ, ನಿಖಿಲ್ ಕಾಮತ್ ಮತ್ತು Adar Poonawalla ಈ ಮೂರು ದೈತ್ಯ ಶಕ್ತಿಗಳು ಒಂದಾದ್ರೆ ಆರ್ಸಿಬಿಯನ್ನ ತಡೆಯೋಕೆ ಯಾರಿಂದಲೂ ಸಾಧ್ಯವಿಲ್ಲ. ಅಷ್ಟಕ್ಕೂ ಆರ್ಸಿಬಿಯ ಮೌಲ್ಯ ಈಗ ಎಷ್ಟಿದೆ? ನಾವು ಕಳೆದ ಬಾರಿ ಸುಮಾರು $2 ಬಿಲಿಯನ್ ಅಂದ್ರೆ 17,000 ಕೋಟಿ ರೂಪಾಯಿ ಇದೆ ಅಂದಿದ್ವಿ. 2025ರ ಐಪಿಎಲ್ ಟ್ರೋಫಿ ಗೆದ್ದ ನಂತರ ಫ್ರಾಂಚೈಸಿಯ ಬ್ರ್ಯಾಂಡ್ ಮೌಲ್ಯ ಆಕಾಶಕ್ಕೇರಿದೆ. ಹೌಲಿಹಾನ್ ಲೋಕಿ ಅನ್ನೋ ಸಂಸ್ಥೆಯ ವರದಿ ಪ್ರಕಾರ ಐಪಿಎಲ್ ಫ್ರಾಂಚೈಸಿಗಳ ಪೈಕಿ ಆರ್ಸಿಬಿಯ ಬ್ರ್ಯಾಂಡ್ ಮೌಲ್ಯವೇ ಅತ್ಯಧಿಕವಾಗಿದೆ. ಕೇವಲ ಬ್ರ್ಯಾಂಡ್ ಮೌಲ್ಯವೇ $269 ಮಿಲಿಯನ್ ಇದೆ. ಇಂಥ ಚಿನ್ನದ ಮೊಟ್ಟೆ ಇಡುವ ಫ್ರಾಂಚೈಸಿಯನ್ನ ಖರೀದಿಸಲು ಇಷ್ಟೊಂದು ಪೈಪೋಟಿ ಇರೋದ್ರಲ್ಲಿ ಆಶ್ಚರ್ಯ ಏನೂ ಇಲ್ಲ. ಹಾಗಾದ್ರೆ ಕಿಂಗ್ ಕೊಹ್ಲಿ ಕಥೆಯೇನು? ಹೊಸ ಮಾಲೀಕರು ಯಾರೇ ಬರಲಿ, ನಮ್ಮೆಲ್ಲರ ಕೊನೆಯ ಪ್ರಶ್ನೆ ಒಂದೇ, ವಿರಾಟ್ ಕೊಹ್ಲಿ ಏನಾಗ್ತಾರೆ? ನಾವು ಕಳೆದ ವಿಡಿಯೋದಲ್ಲಿ ಹೇಳಿದಂತೆಯೇ ಕೊಹ್ಲಿ ತಂಡವನ್ನ ಬಿಡ್ತಾ ಇಲ್ಲ. ಅವರು ಹೊಸ ಮಾಲೀಕರು ಯಾರು ಎಂದು ಸ್ಪಷ್ಟವಾಗ್ಲಿ ಅಂತ ಕಾಯ್ತಿದ್ದಾರೆ. ಒಂದು ವೇಳೆ ನಿಖಿಲ್ ಕಾಮತ್ ಮತ್ತು ರಂಜನ್ ಪೈ ಅವರಂತ ಸ್ಥಳೀಯ ಉದ್ಯಮಿಗಳು ಮಾಲೀಕರಾದ್ರೆ ಅವರು ಆರ್ಸಿಬಿಯ ಐಕಾನ್ ಆಗಿರುವ ವಿರಾಟ್ ಕೊಹ್ಲಿಯನ್ನ ಉಳಿಸಿಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಇದು ಕೊಹ್ಲಿ ತಂಡದಲ್ಲೇ ಇರ್ತಾರೆ ಅನ್ನೋದಕ್ಕೆ ಮತ್ತಷ್ಟು ಬಲ ನೀಡಿದೆ. ಹಾಗಾದ್ರೆ ಸ್ನೇಹಿತರೆ, ಪರಿಸ್ಥಿತಿ ಈಗ ಮತ್ತಷ್ಟು ರೋಚಕವಾಗಿದೆ. ಆರ್‌ಸಿಬಿ ಮಾರಾಟಕ್ಕಿರೋದು ಈಗ 100% ಅಧಿಕೃತ. ಮಾರ್ಚ್ 2026ರ ಒಳಗೆ ಹೊಸ ಮಾಲೀಕರು ಬರೋದು ಖಚಿತ. ಅದಾನಿ, JSW ಜೊತೆಗೆ ಈಗ ನಮ್ಮ ಕನ್ನಡಿಗರಾದ ನಿಖಿಲ್ ಕಾಮತ್ ಮತ್ತು ರಂಜನ್ ಪೈ ರೇಸ್ಗೆ ಇಳಿದಿದ್ದಾರೆ. ಇನ್ನು ಈ ಸಲ ಕಪ್ ಗೆದ್ದ ನಮ್ಮ ತಂಡದ ಮಾಲೀಕತ್ವ ಯಾರ ಪಾಲಾಗಲಿದೆ? ಬೆಂಗಳೂರು ಬಿಲಿಯನೇರ್ಗಳು ಈ ಬಿಡ್ ಗೆಲ್ತಾರಾ? ನಿಮ್ಮ ಪ್ರಕಾರ ಆರ್ಸಿಬಿಯ ಹೊಸ ಬಾಸ್ ಯಾರಾಗಬೇಕು? ಗೌತಮ್ ಅದಾನಿನ ಅಥವಾ ನಮ್ಮ ಕನ್ನಡಿಗರಾದ ನಿಖಿಲ್ ಕಾಮತ್ ಮತ್ತು ರಂಜನ್ ಪೈ ಜೋಡಿಯ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಶ್ಲೇಷಣೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಆರ್‌ಸಿಬಿ ಅಭಿಮಾನಿ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ ಮತ್ತು ಕರ್ನಾಟಕ ಮ್ಯಾಟರ್ಸ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಮುಂದಿನ ಅಪ್ಡೇಟ್ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.